ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತಿನ ವಿಡಿಯೋ ಬಂದು Mysore Zoo Park ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ ಮಾತ್ರ ಪ್ಲೇಸು, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ವಿಧ ವಿಧವಾದಂಥ ಪಕ್ಷಿಗಳು ಮತ್ತು ಆನೆ, ಜಿಂಕೆ ತುಂಬಾ ಚೆನ್ನಾಗಿದೆ. ಮಿಸ್ ಮಾಡದೆ ಕೊನೆ ತನಕ ನೋಡಿ ವಿಡಿಯೋ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ. ನಾವು ಕಣ್ತುಂಬ ನೋಡಿ ನಿಮಗೂ ಕ್ಲಿಯರಾಗಿ ವಿಡಿಯೋ ಮಾಡಿದ್ದೀನಿ ಯಾವ ಥರ ಅನ್ನಿಸ್ತು ಅಂತ. ಕೊನೆ ತನಕ ನೋಡಿ ಯಾವ ಥರ ಅನ್ನಿಸ್ತು ಅಂತ ಮರೀದೆ ಕಮೆಂಟ್ ಮಾಡಿ. ನಿಮ್ಮ ಮಕ್ಕಳಿಗೂ ತೋರಿಸಿ, ತುಂಬಾ ಖುಷಿ ಪಡ್ತಾರೆ. ನಾಳೆ ಅರಮನೆ ವಿಡಿಯೋ ಬರುತ್ತೆ, ಮಿಸ್ ಮಾಡದೆ ಅರಮನೆ ವಿಡಿಯೋನೂ ನೋಡಿ, ಕಂಪ್ಲೀಟಾಗಿ ವಿಡಿಯೋ ಬರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಪಕ್ಷಿಗಳಿದೆ ಅಂತ. ಈ ಥರ ಪಕ್ಷಿ ಎಲ್ಲಿ ನೋಡಿರಲ್ಲ, ರಿಯಲ್ ಆಗಿರ್ತವೆ. ತುಂಬಾ ಚೆನ್ನಾಗಿದೆ ಪಕ್ಷಿಗಳು, ನೋಡ್ತಾ ಇರ್ಬೋದು ಯಾವ ಥರ ಪಕ್ಷಿಗಳಿದೆ ಅಂತ. ಅಲ್ಲಿ ಚೀಟಿ ತಗೊಂಡು ಪಾರ್ಕ್ ಒಳಕ್ಕೆ ಹೋಗ್ಬೇಕು. ದೊಡ್ಡವ್ರಿಗೆ ಅಮೌಂಟ್ ಬಂದು 100 ರೂಪಾಯಿ, ಚಿಕ್ಕ ಮಕ್ಕಳಿಗೆ, ಚಿಕ್ಕ ಮಕ್ಕಳು ಅಂತಂದರೆ 10 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಅವ್ರಿಗೆ 50 ರೂಪಾಯಿ. ಜಾಸ್ತಿ ಏನು ರೇಟ್ ಇಲ್ಲ ಅಷ್ಟೇ. ನೀವು ಒಂದೇ ಒಂದ್ಸಲ ನೋಡಿ, ನೋಡೋಕ್ಕಾಗಿಲ್ಲ ಅಂತಂದರೆ ಈ ವಿಡಿಯೋ ನೋಡಿ ಖುಷಿ ಪಡಿ, ನಿಮ್ಮ ಮಕ್ಳಿಗೂ ತೋರಿಸಿ ಹೇಗೆ ಅನ್ನಿಸ್ತು ಅಂತ ಕೊನೆಯದಾಗಿ ಹೇಳಿ. ಪೂರ್ತಿ ವಿಡಿಯೋ ನೋಡಿ. ಹೆಬ್ಬಾವುಗಳು, ವಿಧ ವಿಧವಾದಂಥ ಪಕ್ಷಿಗಳು ಮತ್ತು ಜಿಂಕೆ, ನರಿ, ಕೋತಿಗಳು ತುಂಬಾ ಚೆನ್ನಾಗಿದೆ ನೋಡೋಕೆ, ಎರಡು ಕಣ್ಣು ಸಾಲದು. ಹುಲಿಗಳು, ಚಿರತೆಗಳು ಮತ್ತು ಹೆಬ್ಬಾವು, ನಾಗರಾವು ಎಲ್ಲ ಅವುಗಳು ಇದ್ದಾವೆ ಮತ್ತು ಪ್ರಾಣಿಗಳು ಎಲ್ಲ ಇವೆ. ನಾನು ಕೊನೆ ತನಕ ವಾಯ್ಸ್ ಕೊಡೋಕ್ಕಾಗಲ್ಲ, ಹಾಗಾಗಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೇ ನೋಡ್ಕೊಂಬರ್ರಿ ವಿಡಿಯೋನ.
ನಿಜವಾದ ಹುಲಿ ಅದು. ಆ ಗೊಂಬೆ ಅಂತ ಮಾತ್ರ ಪರ್ಪಟ್ ತಿಳ್ಕೊಬೇಡಿ. ಹಾಂ, ಓಕೆ. ನೋಡಿ, ಅಲ್ಲಾಡ್ತಾಯ್ತು ನೋಡ್ರಿ, ಅಲ್ಲಾಡ್ತಾಯ್ತು ನೋಡ್ರಿ, ತಲೆ ಅಲ್ಲಾಡಿಸ್ತಾಯ್ತು ನೋಡಿ, ತಲೆ ಅಲ್ಲಾಡಿಸ್ತಾಯ್ತು ನೋಡಿ. ಹಾಂ, ಬಾಲ ಅಲ್ಲಾಡಿಸ್ತಾಯ್ತು ನೋಡಿ, ಆ ಅಂತ ಆಯ್ತು ನೋಡಿ. ಹಾಂ, ಮನೆ ಕಂಬಿಡ್ತು, ಮನೆ ಕಂಬಿಡ್ತು. ಹಾಂ, ಎದಳ್ತು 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 ಎದಳ್ತು. ಹಾಂ ಹಾಂ, ಎದಳ್ತು. ಹಾಂ, ಕಾಲ್ನೆ ಕಂತ ಐತೆ, ಕಾಲ್ನೆ ಕಂತ ಐತೆ. ಹಾಂ ಹಾಂ ಹಾಂ, ಕಾಲ್ನೆ ಕಂತ ಐತೆ, ಕಾಲ್ನೆ ಕಂತ ಐತೆ. ಒಂದೇ ಒಂದು ಐತೆ ಅಷ್ಟೇ ಅನ್ಸುತ್ತೆ. ಹಾಂ ಅಣ್ಣ, ಎದ್ದಳ ಮ್ಯಾಕ್ ಒಂಚೂರು ನೋಡೋಣ ಅಣ್ಣ.
ಚಿರತೆ.
ಚೀತಾ ಸುಸ್ಸು ಮಾಡಕ್ ಬಂದೈತೆ ಅದು ಪಾಪಚ್ಚಿ. ಇನ್ನೊಂದು ಓಲೈತೆ. ಅದು ಮರಿ ಇನ್ನೂ ಸಣ್ಣದದು, ದೊಡ್ಡದು. ಬರೀ ಸ್ವಲ್ಪ ಆ ಕಡೆ ಹೋಗೋಣ ಬರ್ರಿ.
ನಾಲ್ಕು ಇದು ಇದನ್ನ ತೋರ್ಸ. ಇದು ಹುಲ್ಲು ಇದನ್ನ ತಿಂತೈತೆ, ಹುಲ್ಲು ತಿಂತೈತೆ.
ತೋರಿಸ್ತಾ ಇದನ್ನ.
ಬಾ, ಕ್ಲೀನಾಗಿ ವಿಡಿಯೋ ಮಾಡ್ಕೊ, ಆರಾಮಾಗಿ ನಿಂತ್ಕೊಂಡು ಮಾಡ್ಕೊಳೆ. ಹಾ ಹಾ ಹಾ.
ರಿಯಲ್ ಸಿಂಹ.
ಹಾ, ಇದು ಹುಡುಗ ಇದು. ಅದು ತಾತ ಅಲೆ. ಇದಿನ್ನ ಹೆಂಗ್ ಬಾಯ್ ಇದು. ಓ, ಹೆಂಗ್ ಬಾಯ್. ಹಾ, ಊಟಕ್ಕೆ ಕುತ್ಕೊಂತ ಐತೆ ಮೈನಾ. ಹೆಂಗ್ ಬಾಯ್ ಇದಿನ್ನ ಹೆಂಗ್. ಇಲ್ಲ ಇಲ್ಲ ಸೇ, ಓ, ಅದು ಕಟ್ ಮಾಡಕ್ ಅದೇ ನಾಯ ಬೆಕ್ಕ ಸಿಂಹ ಅದು ಇಲ್ಲ, ಅದು ಇರೋದೇ ಹಂಗೆ. ಅವಂಗೆ ಕಡಿಯೋದಕ್ಕೆ ಉಜ್ಕೊಂಡು ಉಜ್ಕೊಂಡು ಉದ್ರೋಗ್ತಾವ ಅಷ್ಟೇ. ಮಂಗಣ್ಣ ಅವು ಮಂಗಣ್ಣಗಳು ಅವು.
ಮಂಗಣ್ಣಮ್ಮ. ಕೋತಿ ಕೋತಿ.
ಕರೆ ಕರೆ ಮಂಗಣ್ಣ.
ಕರೆವು.
ಹಾ, ಕರೆವು. ಹಾ, ಕರೆ ಮಂಗಣ್ಣ, ಕರೆ ಮಂಗಣ್ಣ. ಕ್ಯಾರೆಟ್ ಕೊಟ್ಟಾರ ಅವ್ನು ತಿನ್ಕೊಂಡ್ ಕುಂತೈತೆ. ನೋಡು, ಕಾಣಿಸ್ತಾ? ಚಿಕ್ಕ ತೋರಿಸ್ತಾ ಇತ್ ನೋಡ್ರಿ ತಿರ್ಕೊಂಡು. ನೋಡ್ಕೊಳ್ರಿ, ಎಷ್ಟ್ ನೋಡ್ತೀರಾ ನೋಡ್ರಿ ಅಂತ. ಅಣ್ಣ, ಮಕಾನ ಒಂಚೂರು ತೋರ್ಸೋಣ.
ತೋರ್ಸ್ತೀನಿ ತಡಿ ಅಂತ. ಆಗ ಹೆಂಗೆ ಐತ್ ಅದ್ರ ಕೂಲು ಅಕ್ಕ ತುಂಬಾ ಐತೆ.
ಕೋತಿಗಳು ಇವು.
ಹೆಂಗೈತ್ ನೋಡಿ, ಡಾಗ್ ತರನೇ ಸೇಮ್ ಐತೆ.
ನಾಯಿ ಮುಷ್ಟಿದ್ದಂಗಿರುತ್ತೆ ನೋಡಕ್ಕೆ. ಗಂಡದು.
No! Leopard ಚೀತೆ को इंग्लिश में लेपर्ड कहते हैं।
ಕಾಣಿಸ್ತಾ?
ದೊಡ್ಡದು.
ಎಷ್ಟು ದಪ್ಪ ಆಯ್ತು ನೋಡೋದು. ಎರಡಿದಾವೆ ಜೋಡಿ. ಮಣ್ಣಿನ ಕೋಡಿ ಅಲಿಬಾಬಾ.
अरे क्या है वो? Rhino, rhino.
ತೇಜ ನೋಡು.
ವಾವ್, ಗೇಂಡಾಮೃಗ ನೋಡಿ ಸ್ನೇಹಿತರೆ, ಗೇಂಡಾಮೃಗ.
ಏನೋ ಮೃಗ ಆಗ.
ಜೀಬ್ರಾ.
ತೆಗಿ ಬಿಟ್ಟಿಯ ಮೊಬೈಲ್ ತಲೆಗಿಲೆ ಇಟ್ಬಿಟ್ಟಿರ ನೀವು? ಈ ಕಡೆ ಇಲ್ಲೇ ಇರ್ರಿ ನೀವು. ಆಗಾಗ ನಡ್ಕೊಂಡು ಹೋಗ್ತಾ ಇದೆ ನೋಡು.
ಮೂರಲ್ಲ, ನಾಲ್ಕು.
ಜೀಬ್ರಾ ತುಂಬಾ ಕೂದಿರುತ್ತೆ. ಇದೇ ಚಿಂಪಾಂಜಿ. ಬಾ ಬಾ.
ಅದ್ರ ಮಕ ನೋಡಿದ್ರೆ ಅಷ್ಟೇ ಇನ್ನ.
ಚಿಂಪಾಂಜಿ ಅಂತೆ ನೋಡಿ.
ಚಿಂಪಾಂಜಿ ಒಂದೇ ಒಂದು ಐತೆ, ಜೊತೆಗೆ ಯಾರು ಇಲ್ಲ ಅದಕ್ಕೆ.
ಅದಕ್ಕೆ ಒಬ್ಬನೇ ನಡೀತಾ ಇದ್ದಾನೆ. ಸಿಂಹ ತರ ಹೋಗ್ತೈತಲ್ಲಪ್ಪ ಅದು.
ನೋಡುತ್ತೆ ನೋಡಿ ಈ ಕಡೆ ತಿರುಗಿ. ನೋಡ್ದ ಮಗನೇ, ಖುಷಿ ಆಯ್ತಾ?
ಕರಡಿ
ಅಪ್ಪ, ನಂಗೂ ತೋರ್ಸು.
ಕರಡಿ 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 ಕರಡಿ.
ಬಾರಲ್ಲ, ಇಲ್ಲ ನಿಂತ್ಕೊ ಬಾರ, ಕಾಣುತ್ತೆ. ಬಾ.
ഫ്രണ്ടത്തെ കാര്യം ബാക്കിലത്തെ കാര്യം.
ಹ್ಮ್.